ఎవరు లేదన్నా? ಹಾಂ, ಬರ್ತೀರಿ ಅಂತ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ನಾನು ಬೆಳಗ್ಗೆ ಮಾಡಿದ್ದು.
ಎಷ್ಟೊತ್ತಲ್ಲಿ ಫೋನ್ ಮಾಡಿದ್ರಣ್ಣ?
ಸರ್ ಎಲ್ಲಿದ್ದೀರಾ?
ಹಾಂ,
ಇಲ್ಲಿ ಮಂಡಲ್ಕ ಪ್ರೆಸ್ ಬಂದಿದ್ದಾರೆ, ತಗೊಂಡೋಗ್ಬಿಟ್ಟು ನೀವು ಅಲ್ಲಿದ್ದರೆ ಹೆಂಗೆ ಸರ್? ಇಲ್ಲಿ ಬಂದು ಪೇಪರ್ಗೆಲ್ಲ ಹಾಕೋಕೆ ವಿಡಿಯೋ ಮಾಡ್ತಾಯಿದ್ದಾರೆ. ಬ ಇದು ಮಂಡಲಲ್ಲಿ ಯಾರೂ ಇಲ್ಲ ಅಂತಾನೆ ಅಂತ ಹೇಳ್ಬಿಟ್ಟು, ಮಂಡಲಲ್ಲಿ ಯಾರೂ ಇಲ್ಲ ಅಂತಾನೆ ಅಂತ ಹೇಳ್ಬಿಟ್ಟು, ಶಿವನಿಲ್ಲ, ಶಿವನವ್ರ ಅಪ್ಪ ಇದ್ದಾರೆ ಅಷ್ಟೇ, ಶಿವನವ್ರ ಅಪ್ಪನಿದ್ದಾರೆ. ಅದಕ್ಕೆ ಯಾರು ಬಿಲ್ ಕಲ್ ಬಿಲ್ ಕಲೆಕ್ಟ್ರ್ ಇಲ್ಲ ಅಲ್ಲ, ಬಿಲ್ ಕಲೆಕ್ಟ್ರ್ ಹಾಂ ಅಲ್ಲ, ಬಿಲ್ ಕಲೆಕ್ಟ್ರ್ ಇಲ್ಲ, ಸೆಕ್ರೆಟ್ರಿ ಸೆಕ್ರೆ
ಆ ಥರ ಎಲ್ಲ ವರಲಕ್ಷ್ಮಿ ಹಬ್ಬಕ್ಕೆ ರಜೆ ಹಾಕಿದ್ದಾರೆ ಅಂತ.
ಹೇಳಿ ಸಾಹೇಬ್ರು ಬರೋಕ್ಕೆ ತುಸರಾಗಿ ನೀವು ಅಲ್ಲಿಗೆ ಹೋಗಿದ್ದೀರಾ? ಹ್ಞೂ ಸರಿ ಆಯಿತು, ಹೇಳ್ತೀನಿ. ಸರ್. ಇವಾಗ ನಮ್ಗೆ ಚೆಕ್ ಮಾಡಿದ್ರ ನಮ್ದು ಬಂದೇವಾ?
ಆಂಜನಪ್ಪ.
ಆಂಜನಪ್ಪ, ಯಾರು ನೀವೇ ಕೆಲಸ ಮಾಡ್ತಾ ಇರೋದಿಲ್ಲಿ? ಏನು ಕೆಲಸ ಮಾಡ್ತಾಯಿದ್ದೀರಾ?
ಶಿವನ್ ಕಲ್ತಾನೆ, ಶಿವನ್ ಕಲ್ತ.
ಹಾಂ, ನೀವು ನಿಮ್ಮ ಮಗನ ಮಾಡ್ತಾ ಇರೋದು?
ಹಲೋ,
ನನ್ನ ಮಗನ ಕೊಟ್ಟಿರೋದು.
ಯಾರು
ಹಾಂ,
ಅವನಿಗೆ ಇಲ್ಲೋ ಇದ್ದು ಇವಾಗ ಎಲ್ಲ ಬರ್ತಾರೆ ಎಲ್ಲ ಹೋಗೋಣ.
ನಿಮ್ಮ ಮಗ ಕೊಟ್ಟಿರೋದು ನೀವೇ ಇದ್ದೀರಾ ಇಲ್ಲಿ?
ಯಾರು ಮಾತಾಡ್ತಿರೋದು?
ಯಾವಾಗಲೂ ನೀವು ನೀವೇ ಇರ್ತೀರಾ?
ಏನು ನಾಗೇಂದ್ರ?
ನಿಮ್ಮ ಮಗ ಹೆಸ್ರೇನು?
ಶಿವರಾಜು.
ಶಿವರಾಜು.
ನಾನಿಲ್ಲೇ
ಯಾರಿಲ್ಲಿ ಸೆಕ್ರೆಟ್ರಿಗನ ಯಾರು ಬಂದಿಲ್ಲ ಯಾಕೆ?
ಸರ್ ಏನು ಸರ್ ನಮ್ಗೆ ಗೊತ್ತಿಲ್ಲ ಸ್ವಾಮಿ.
ಹ್ಞೂ,
ಯಾರಿಲ್ಲ ಸುಮ್ಮನೆ.
ಎಷ್ಟು ದಿನದಿಂದ ಮಾಡ್ತಾಯಿದ್ದೀರಿ ನೀವು?
ಹಾಂ,
ಇಲ್ಲ ಇಲ್ಲ, ಯಾರು ಒಬ್ಬ
ನೀವು
ನಾವೊಂದು ಹದಿನೈದು ದಿನ ಮಾಡ್ತಾಯಿದ್ವಿ,
ಮನುಷ್ಯರಿಲ್ಲ.
ಹಾಂ,
ಒಂದು ಹದಿನೈದು ದಿನದಿಂದ.
ನಿಮ್ಮ ಮಗನ ಬದಲು ನೀವು ಬಂದು ಮಾಡ್ತಾಯಿದ್ದೀರಾ?
ಇದು ಬುಧವಾರ ಬುಧವಾರ
ಹೌದು, ಆಂಜನಪ್ಪನ.
ನಿಮ್ಮ ಹೆಸರು? ಯಾವ ಊರು?
ಇದೇ ಊರು ಸ್ವಾಮಿ,
ಇದೇ ಊರಂದರೆ?
ಹ್ಞೂ ಬುಧವಾರ ನೋಟಿಸ್ಗಳೆಲ್ಲ ಕೊಟ್ಟವ್ರೆ
ಇದೇ ಊರಂದ್ರೆ ಯಾವ ಊರು ಇದು ಅಂತ.
ಸುಮ್ಮನಹಳ್ಳಿ.
ಮೀಟಿಂಗು ನೋಡ್ತಾ ಎಲ್ಲ.
ಹ್ಞೂ ಇಲ್ಲ ಬರ್ರಿ. ಹ್ಞೂ ಹಾಂ.
ಹಳ್ಳಿಲಿ.
ಹಾಂ ಹಾಂ.
ಬೈಯಣ್ಣ ಅಂತ.
ಹಾಂ, ಏನು ಕೆಲಸ ಮಾಡ್ತೀರಾ ಇಲ್ಲಿ?
ಬೈಯಣ್ಣ. ಜವಾಲ್ಜ ಸರ್.
ಹೌದಾ? ಯಾಕೆ ಬಂದಿಲ್ಲ ಯಾರು ಇವತ್ತು?
ರಜೆ ಹಾಕಿದೆ ಸರ್.
ರಜೆ ಹಾಕಿದ್ದಾರೆ. ಯಾರ್ಯಾರು ರಜೆ ಹಾಕಿದ್ದಾರೆ?
ಪಿ ಡಿ ಒ.
ಹಾಂ.
Computer madam.
ಹಾಂ, ಏನು ಅವ್ರ ಹೆಸರು?
ಮೀನಾ.
ಹಾಂ.
ನಮ್ಮ ಹೆಸರು ಅರುಣ್ ಕುಮಾರ್.
ಹಾಂ, ಹೇಳಿದ್ರಾ ನಿಮಗೆ? ಫೋನ್ ಮಾಡಿದ್ರಾ? ಬರಲ್ಲ.
ಇಲ್ಲ ಇಲ್ಲ.
ಹಾಂ, ರಜೆ ಹಾಕಿದಾರಂತ ಹೆಂಗೆ ಗೊತ್ತು ನಿಮಗೆ?
ಅವ್ರು ನಿನ್ನೆ ಹೇಳ್ಬಿಟ್ಟವರು.
ಹೌದಾ, ಸರಿ.
ಮತ್ತು ಸೆಕ್ರೆಟ್ರಿ?
ಸೆಕ್ರೆಟ್ರಿ ಇಲ್ಲ ಇಲ್ಲಿ, ಬರೀ ಪಿ ಡಿ ಒ ಮಾತ್ರ ಇದ್ದಾರೆ.
ಬಿಲ್ ಕಲೆಕ್ಟ್ರು?
ನಿನ್ನೆನೇ ಬರೋದಿಲ್ಲ ಅಂತ ಹೇಳಿದ್ರ ಅವರು?
ಹೌದು.
ಹ್ಞೂ, ಮೆಸೇಜ್ ಮಾಡ್ರೆ.
ಬೈಯಣ್ಣ.
ಅಟೆಂಡ್ರಾ?
ರಜೆ ಅಂತ ಅವ್ರಿಗೂ ಗೊತ್ತು.
ಹ್ಞೂ ನೀವು ರಜೆ ಹಾಕ್ಬಿಟ್ಟು ಬಾಗಿಲು ಹಾಕೊಂಡು ಹೋಗ್ಬೋದಾಗಿತ್ತಲ್ಲ ಅಂತ.
ಅಯ್ಯೋ,
ನೀವು ಹಬ್ಬ ಮಾಡ್ಬೋದಾಯ್ತಲ್ಲ ಚೆನ್ನಾಗಿ.
ಹೆಂಗಸ್ರ ಹಬ್ಬ ಇದು, ಗಂಡಸ್ರ ನಮ್ಮ ಹಬ್ಬ ಇರೋದೆ
ಹ್ಞೂ
ಅಲ್ಲ, ನಮ್ಮ ಹಬ್ಬ ಎಲ್ಲೈತೆ ಹೇಳು?
ಹಾಂ, ಜನಗಳು ಬಂದ್ರೂ ಕೂಡ ಏನು ಕೆಲಸಗಳಾಗಲ್ವಲ್ಲ.
ಹೆಂಗಸ್ರ ಹಬ್ಬ ಇದು. ಏ ಬಿಲ್ ಕಲರ್ ಇರ್ತಾ ಇರ್ತಾನಲ್ಲ, ಎಲ್ಲ ಊಟಕ್ಕೆ ಇರ್ತಾರೆ, ಅದನ್ನೆಲ್ಲ ನೋಡ್ಕೊತಾರೆ.
ಹಾಂ ಹಾಂ.